ವೀಕ್ಷಕರೇ ನಮಸ್ಕಾರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕವನ್ನ ವಿಧಿಸಿದ್ದಾರೆ. ಇದರ ಬೆನ್ನಲ್ಲೇ ರೂಪಾಯಿ ಅದರ ಆಲ್ ಟೈಮ್ ಲೋ ಎಂಬಂತೆ ಕುಸಿತ ಕಾಣ್ತಾ ಹೋಗ್ತಿದೆ. ಈಗ ತೊಂಬತ್ತರ ಗಡಿಯಲ್ಲಿ ಬಂದು ನಿಂತಿದೆ, ನಿರಂತರವಾಗಿ ಕುಸಿತಿದೆ ಕೂಡ. ಈ ಹಿನ್ನೆಲೆ ವಿದೇಶಿ ಕರೆನ್ಸಿ ಅಥವಾ ಡಾಲರ್ನಲ್ಲಿ ಹೂಡಿಕೆ ಮಾಡೋದು ಸೂಕ್ತವೇ ಎಂಬ ಪ್ರಶ್ನೆಗಳು ಅನೇಕರಿಗೆ ಕಾಡ್ತಿವೆ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಅದ್ರ ಜೊತೆ ರೂಪಾಯಿ ಮೌಲ್ಯ ಕುಸಿತ ಅಂದ್ರೇನು, ಅದಕ್ಕೆ ಕಾರಣ ಏನು, ಡಾಲರ್ನಲ್ಲಿ ಯಾವೆಲ್ಲ ರೀತಿ ಹೂಡಿಕೆ ಮಾಡಬಹುದು, ಅದ್ರ ಜೊತೆ ಈ ಹೂಡಿಕೆ ಮಾಡೋದ್ರ ಹಿಂದೆ ಏನೆಲ್ಲ ರಿಸ್ಕ್ ಇವೆ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಲು, ನಮ್ಮ ಗೊಂದಲಗಳನ್ನ ಪರಿಹರಿಸಲು ನಮ್ ಜೊತೆ ಇದ್ದಾರೆ ಆರ್ಥಿಕ ತಜ್ಞರಾದ ಅಮರ್ನಾಥ್ ಶಿವಶಂಕರ್ ಸರ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಸರ್ ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ, ನೀವು?
ಆ, ನಾನು ಸರ್ ಆರಾಮು. ಅದೇ ಸರ್, ಈಗ ನಾವು ಟಾಪಿಕ್ ನ ರೂಪಾಯಿ ಬಹಳ ಆಲ್ ಟೈಮ್ ಲೋ ಅಂತ ಎಂಬಂತೆ ಕುಸಿತ ಕಾಣ್ತಿದೆ. ಆಲ್ಮೋಸ್ಟ್ ಈಗ ಎಂಬತ್ತೊಂಬತ್ತು ತೊಂಬತ್ತರ ಗಡಿಯಲ್ಲಿದೆ. ಈ ಟೈಮ್ ನಲ್ಲಿ ಆ ಡಾಲರ್ನಲ್ಲಿ ಹೂಡಿಕೆ ಅಥವಾ ಫಾರಿನ್ ಕರೆನ್ಸಿಯಲ್ಲಿ ಹೂಡಿಕೆ ಮಾಡೋದ್ರ ಬಗ್ಗೆ ಮಾತಾಡೋಣ ಅನ್ಕೊಂಡಿದ್ವಿ. ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಆ ರೂಪಾಯಿ ಮೌಲ್ಯ ಕುಸಿತ ಅಂದ್ರೇನು, ಮತ್ತೆ ಅದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ನಮ್ ಜನರ ಮೇಲೆ ಎಂಬುದನ್ನ ಕ್ಲಿಯರ್ ಆಗಿ ಸ್ವಲ್ಪ ಸಿಂಪಲ್ ಆಗಿ ಹೇಳ್ಬೋದಾ ಸರ್?
ಸರ್ ಖಂಡಿತ. ಈಗ ರೂಪಾಯಿ ಮೌಲ್ಯ ಕುಸಿತ ಅಂದ್ರೆ ಈಗ ಡಾಲರ್ಗೆ ಕಂಪೇರ್ ಮಾಡ್ತೀವಿ. ಸಾಧಾರಣವಾಗಿ ಯಾವುದೇ ದೇಶದ ಕರೆನ್ಸಿನ ಅಮೆರಿಕನ್ ಡಾಲರ್ ಕಂಪೇರ್ ಮಾಡಿ ಡಾಲರ್ ವಿರುದ್ಧ ನಮ್ಮ ಕರೆನ್ಸಿಗಳು ಮೇಲಕ್ಕೆ ಹೋಗ್ತಿದ್ಯಾ ಇಲ್ಲ ಕೆಳಕ್ಕೆ ಹೋಗ್ತಿದ್ಯಾ ಅನ್ನೋದನ್ನ ನಾವು ಲೆಕ್ಕ ತಗೊಳ್ತೀವಿ. ಆ, ನಮಗೆ ಭಾರತದಲ್ಲಿ ಲೆಕ್ಕ ತಗೊಂಡ್ರೆ ನಮ್ಮ ಭಾರತದ ರೂಪಾಯಿ ಆ, ಒಂದು ಅಂದಾಜ್ ಮೇಲೆ ವರ್ಷ ವರ್ಷ ಸುಮಾರು ಮೂರು ಪರ್ಸೆಂಟ್ ಇಳಿಕೆ ಕಾಣ್ತಿದೆ ಡಾಲರ್ ವಿರುದ್ಧ, ಆಯ್ತಾ? ನಾವು ಈಗ ಈಗ ಎಂಬತ್ತೇಳು ಎಂಬತ್ತೆಂಟು ರೂಪಾಯಿಗೆ ಬಂದಿದೆ ಒಂದು ಡಾಲರ್ಗೆ ನಮ್ಮ ಕರೆನ್ಸಿ. ಬಹುಶಃ ಒಂದು ವರ್ಷದ ಮುಂಚೆ ಎಂಬತ್ನಾಲ್ಕೂವರೆ ಎಂಬತ್ತೈದು ಇತ್ತು, ಅದಕ್ಕೆ ಮುಂಚೆ ಒಂದು ಎಂಬತ್ತೊಂದು ಎಂಬತ್ತೆರಡು ಇತ್ತು. ಸೊ ಕನ್ಸಿಸ್ಟೆಂಟ್ ಆಗಿ ರೂಪಾಯಿ ಕುಸಿತ ಅಂತ ಹೇಳ್ತೀವೋ ಅಥವಾ ಡಾಲರ್ ಏರಿಕೆ ಅಂತ ಹೇಳ್ತೀವೋ ಅದು ನಮಗ್ ಬಿಟ್ಟಿದ್ದು, ಅದು ನಡ್ಕೊಂಡು ಹೋಗ್ತಿದೆ. ಇದು ಏನಕ್ಕಾಗತ್ತೆ ಅಂದ್ರೆ ಇದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ. ಒಂದು, ಇವತ್ತು ಪ್ರಪಂಚದಲ್ಲೆಲ್ಲ ಒಂದು ಕಾಮನ್ ಕರೆನ್ಸಿ ಅಂದ್ರೆ ಅದು ಅಮೆರಿಕನ್ ಡಾಲರ್ ಆಗಿದೆ. ನಾವ್ ಇತ್ತೀಚೆಗೆ ನೋಡಿದ್ವಿ, ನಮ್ಮ ಬ್ರಿಕ್ಸ್ ರಾಷ್ಟ್ರಗಳೇನಿದೆಯಲ್ಲ, ಅಂದ್ರೆ ಬ್ರೆಜಿಲ್, ಚೈನಾ, ಭಾರತ ಮತ್ತೆ ರಷ್ಯಾ ಮತ್ತೆ ಸೌತ್ ಆಫ್ರಿಕಾ, ಬ್ರಿಕ್ಸ್ ಅಂತ ಒಂದು ಟೀಮ್ ಮಾಡ್ಕೊಂಡು ಒಂದಷ್ಟು ದಿವಸ ಬ್ರಿಕ್ಸ್ ಕರೆನ್ಸಿ ಜಾರಿಗೆ ತರ್ತೀವಿ ಅಂತ ಒಂದು ಸುದ್ದಿ ಇತ್ತು. ಬ್ರಿಕ್ಸ್ ಕರೆನ್ಸಿ ಜಾರಿಗೆ ತಂದಾಗ ಏನಾಗುತ್ತೆ, ಈ ದೇಶಗಳ ಮಧ್ಯ ವಹಿವಾಟಾಗ್ಲಿ ಅಥವಾ ಅಕ್ಕಪಕ್ಕ ದೇಶಗಳ ಜೊತೆ ವಹಿವಾಟನ್ನ ಈ ಬ್ರಿಕ್ಸ್ ಕರೆನ್ಸಿಯಲ್ಲಿ ಮಾಡೋ ಅವಕಾಶಗಳು ಬರುತ್ತೆ. ಬ್ರಿಕ್ಸ್ ಕರೆನ್ಸಿಯಲ್ಲಿ ಮಾಡೋ ಅವಕಾಶ ಏನಾದ್ರು ಬಂದಿದ್ರೆ ಡಾಲರ್ ಬಳಕೆ ಕಡಿಮೆ ಆಗಿರೋದು. ಸೊ ಒಟ್ಟಾರೆ ಇವತ್ತು ಡಾಲರಿನ ಪವರ್ ಏನಿದೆ ಪ್ರಪಂಚದಲ್ಲಿ ಅಂದ್ರೆ ಸಾಕಷ್ಟು ವಹಿವಾಟುಗಳು ಅಮೆರಿಕನ್ ಡಾಲರ್ನಲ್ಲಿ ಆಗತ್ತೆ. ಇದು ಒಂದು ಅಂಶ. ಮತ್ತೊಂದು, ಈಗ ರೂಪಾಯಿ ಮತ್ತೆ ಡಾಲರ್ ಲೆಕ್ಕದಲ್ಲಿ ತಗೊಂಡ್ರೆ ಕೆಲವು ಬಿಸ್ನೆಸ್ಗಳು ನಮಗೆ ರೂಪಾಯಿ ಕುಸಿತದಿಂದ ಬೆನಿಫಿಟ್ ಆಗುತ್ತೆ. ಈಗ ಉದಾಹರಣೆಗೆ ಎಕ್ಸ್ಪೋರ್ಟ್ ಮಾಡೋ ಏನು ಬಿಸ್ನೆಸ್ಗಳಿರುತ್ತಲ್ಲ, ನಮ್ಮ I T services ಇರ್ಬೋದು ಅಥವಾ ನಮ್ಮ ಫಾರ್ಮಾ ಎ ಪಿ ಐಗಳು ಮಾಡೋದಿರ್ಬೋದು, ಈ ತರ ನಾವ್ ನಾವೇನೇನ್ ಸರ್ವಿಸಸ್ ನ ಬೇರೆ ಕಡೆಗೆ ಹೋಗಿ ಮಾರ್ತೀವೋ ಅದು ನಮಗೆ ಲಾಭ ಆಗತ್ತೆ. ಅದೇ ನಾವ್ ಏನೇನ್ ಇಂಪೋರ್ಟ್ ಮಾಡ್ಕೊಳ್ತೀವೋ ಅಲ್ಲಿ ನಮಗ್ ನಷ್ಟ ಆಗುತ್ತೆ. ಇದು ಒಂದು ಕಾಮನ್ ಎಕನಾಮಿಕ್ಸ್ ಪಾಠ ಇದು. ಸೊ ಇಲ್ಲಿ ಡಾಲರ್ ಮತ್ತೆ ರೂಪಾಯಿ ಮಧ್ಯ ಏನಾಗುತ್ತೆ, ಡಾಲರ್ ನಮಗೆ ಕಂಡಂಗೆನೆ ಆಲ್ಮೋಸ್ಟ್ ಆವರೇಜ್ ಆಗಿ ತಗೊಂಡ್ರೆ ಸಿ ಎ ಜಿ ಆರ್ ಲೆಕ್ಕದಲ್ಲಿ ತಗೊಂಡ್ರೆ ವರ್ಷ ವರ್ಷ ಎರಡು ಮುಕ್ಕಾಲರಿಂದ ಮೂರ್ ಪರ್ಸೆಂಟ್ ಏರಿಕೆ ಕಾಣ್ತಾನೆ ಇದೆ. ಇದರಿಂದ ಒಂದ್ ಏನ್ ಅರ್ಥ ಆಗತ್ತೆ ನಮ್ಗೆ ಅಂದ್ರೆ, ಹೂಡಿಕೆ ಆಯಾಮದಲ್ಲಿ ಲೆಕ್ಕ ತಗೊಂಡಾಗ ನಾವು, ಇದು ಕಲಿಕೆ ವಿಷಯವಾಗಿ ಹೇಳ್ತಿರೋದು, ಯಾವುದೇ ರೆಕಮೆಂಡೇಶನ್ ಅಲ್ಲ ಇದು, ನಾವು ನಮ್ಮ ಚಾನೆಲ್ ಮೂಲಕ ಮಾಡ್ತಿರೋದು. ಹೂಡಿಕೆ ಆಯಾಮದಲ್ಲಿ ತಗೊಂಡಾಗ ಈಗ ಹತ್ತು ರೂಪಾಯಿ ಭಾರತದಲ್ಲಿ ಇನ್ವೆಸ್ಟ್ ಮಾಡಿ ಅದೇ ಹತ್ತು ರೂಪಾಯಿನ ಇವತ್ತು ಅಮೆರಿಕಾದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಉದಾಹರಣೆಗೆ ಎರಡೂ ಮಾರ್ಕೆಟ್ ಹತ್ತತ್ತು ಪರ್ಸೆಂಟ್ ಬೆಳೆಯುತ್ತೆ ಅಂತ ಅನ್ಕೊಳ್ಳೋಣ. ಭಾರತದ ಮಾರ್ಕೆಟ್ ಹತ್ತು ಪರ್ಸೆಂಟ್ ಬೆಳೆಯುತ್ತೆ, ಅಮೆರಿಕಾದ ಮಾರ್ಕೆಟ್ ಹತ್ತು ಪರ್ಸೆಂಟ್ ಬೆಳೆಯುತ್ತೆ ಅಂದಾಗ ನಾವು ಈ ಹತ್ತತ್ತು ರೂಪಾಯಿ ಇನ್ವೆಸ್ಟ್ ಮಾಡಿರೋದು ನಮ್ಗೆ ಅಮೆರಿಕ ಮಾರ್ಕೆಟ್ ಅಲ್ಲಿ ಜಾಸ್ತಿ ಏರಿಕೆ ಆಗಿರುತ್ತೆ. ಯಾಕೆ ಅಂದ್ರೆ ನಮ್ಮ ಬೇಸ್ ಲೊಕೇಶನ್ ಭಾರತ ಇದೆ, ನಾವು ಭಾರತದಲ್ಲಿ ಕುತ್ಕೊಂಡು ಇನ್ವೆಸ್ಟ್ ಮಾಡ್ತೀವಿ. ಇವತ್ತೇನ್ ಮಾಡ್ತೀವಿ, ಹತ್ತು ರೂಪಾಯಿ ಇಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಹತ್ತು ರೂಪಾಯಿನ ಅಮೆರಿಕ ಕಳಿಸ್ತೀವಿ. ಒಂದ್ ವರ್ಷನ ಎರಡು ವರ್ಷನ ಮೂರು ವರ್ಷ ಬಿಟ್ಟು ಹತ್ತು ಪರ್ಸೆಂಟ್ ವರ್ಷದ ಸರಾಸರಿ ತರ ಏರಿಕೆ ಆಗಿರುತ್ತೆ ಅಂದ್ರೆ ಡಾಲರ್ ಬೆಲೆನೂ ಏರಿಕೆ ಆಗಿರುತ್ತೆ ರೂಪಾಯಿ ವಿರುದ್ಧ. ಸೊ ನಮಗೇನ್ ಲೆಕ್ಕಕ್ಕೆ ಬರುತ್ತೆ, ಮೂರು ವರ್ಷ ಆದ್ಮೇಲೆ ನಾವು ನಾವ್ ಇವತ್ತು ಹತ್ತು ರೂಪಾಯಿ ಹೂಡಿಕೆ ಮಾಡಿರೋದನ್ನ ವಾಪಸ್ ತರಿಸ್ಕೊಳ್ತೀವಿ ಅಂದ್ರೆ ಅದು ಮೂಲ ಇನ್ವೆಸ್ಟ್ಮೆಂಟ್ ಡಾಲರ್ ನಲ್ಲಿ ಆಗಿದೆ. ಡಾಲರ್ ನಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ಡಾಲರ್ ಏರಿಕೆ ಜೊತೆಗೆ ನಮ್ಮ ಹೂಡಿಕೆಯ ಅಮೌಂಟ್ ಕೂಡ ಇನ್ನು ಏರಿಕೆ ಹಾಕೊಂಡು ಹೋಗುತ್ತೆ. ಸೊ ಹಾಗಾಗಿ ನಾವು ಡಾಲರ್ ಹೂಡಿಕೆ ಮಾಡಿ ದುಡ್ಡನ್ನು ವಾಪಸ್ ಭಾರತಕ್ಕೆ ತರಿಸ್ಕೊಳ್ಳುವಾಗ ನಮಗೆ ಲಾಭ ಜಾಸ್ತಿ ಇರುತ್ತೆ. ಇದು ಈಗಾಗ್ಲೇ ನಾವು ಸಾಕಷ್ಟು ಬೇರೆ ಬೇರೆ ವಿಷಯಗಳು ನೋಡಿ ಅರ್ಥ ಆಗಿದೆ ನಮ್ಗೆ. ಸೊ ಈ ನಿಟ್ಟಿನಲ್ಲಿ ಏನ್ ನಾವು ಹೂಡಿಕೆದಾರರಿಗೆ ಏನೊಂದು ವಿಷಯ ತಿಳಿಸ್ಬೋದು ಇಲ್ಲಿ ಅಂದ್ರೆ, ನೀವು ಡೈವರ್ಸಿಫೈಡ್ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡೋದು ಒಂದು ಆಪ್ಷನ್ ಆಗಿ ಇಟ್ಕೋಬಹುದು. ಹಂಡ್ರೆಡ್ ಪರ್ಸೆಂಟ್ ಭಾರತದಲ್ಲೇ ಮಾಡ್ತೀನಿ ಅಥವಾ ಹಂಡ್ರೆಡ್ ಪರ್ಸೆಂಟ್ ಈಕ್ವಿಟಿಯಲ್ಲೇ ಮಾಡ್ತೀನಿ ಅನ್ನೋಕ್ ಬದಲು ಒಂದಷ್ಟು ಪೋರ್ಷನ್ ನ ಫಾರಿನ್ ಹೂಡಿಕೆ, ಅಮೆರಿಕ ಆಗಿರ್ಬೋದು, ಯುರೋಪಿಯನ್ ಮಾರ್ಕೆಟ್ ಆಗಿರ್ಬೋದು, ಇತ್ತೀಚೆಗೆ ಚೈನಾದಲ್ಲೂ ಕೂಡ ಮಾರ್ಕೆಟ್ ಒಳ್ಳೆ ಏರಿಕೆ ಕಾಣ್ತಿದೆ ಅನ್ನೋದನ್ನ ನಾವು ನೋಡಿದೀವಿ. ಇದು ಮತ್ತೆ ರೆಕಮೆಂಡೇಶನ್ ಅಲ್ಲ, ಜನ ಯೋಚನೆ ಮಾಡಕ್ಕೆ, ಅನಾಲಿಸಿಸ್ ಮಾಡಕ್ಕೆ ಇದನ್ನ ಬಳಸ್ಕೊಂಡ್ರೆ ನಮಗೆ ಗ್ಲೋಬಲ್ ಕರೆನ್ಸಿಗಳು ಹೇಗೆ ಆಪರೇಟ್ ಮಾಡುತ್ತೆ, ಅದ್ರ ವಿರುದ್ಧ ಭಾರತದ ಕರೆನ್ಸಿ ಮೇಲಕ್ಕೆ ಹೋಗ್ತಿದ್ಯಾ ಕೆಳಗೆ ಬರ್ತಿದ್ಯಾ ಅಂತ ಅರ್ಥ ಆಗುತ್ತೆ.
ಓಕೆ ಸರ್, ಈಗ ಡಾಲರ್ ಅಥವಾ ಫಾರಿನ್ ಕರೆನ್ಸಿಯಲ್ಲಿ ಹೂಡಿಕೆ ಮಾಡೋದ್ರಿಂದ ಪ್ರಮುಖ ಅನುಕೂಲ ಏನೇನು ಮತ್ತೆ ಇದು ಹಣದ ಮೌಲ್ಯವನ್ನ ಕಾಪಾಡಿಕೊಳ್ಳಲು ಹೂಡಿಕೆದಾರರಿಗೆ ಹೆಲ್ಪ್ ಮಾಡುತ್ತಾ ಅಂತ?
ಸರ್, ಅದೇ ಮೊದ್ಲೀಗ ಅಮೆರಿಕಾನೇ ಉದಾಹರಣೆಯಾಗಿ ತಗೊಳ್ಳೋಣ. ಯಾಕಂದ್ರೆ ನಾವೀಗ ಹೂಡಿಕೆ ಮಾಡುವಾಗ್ಲೂ ಚೈನಾ ಬಗ್ಗೆ ಸಾಕಷ್ಟು ಜನಕ್ಕೆ ಗೊಂದಲ ಇರೋದು, ನನ್ನನ್ನು ಸೇರಿಸಿರೋದೇನಂದ್ರೆ ಚೈನಾ ಒಂದು ಪ್ರಜಾಪ್ರಭುತ್ವ ಅಲ್ಲ, ಅದು ಡೆಮಾಕ್ರಸಿ ಅಲ್ಲ. ಹಾಗಾಗಿ ಚೈನಾದಲ್ಲಿ ಏನ್ ನಡೆಯುತ್ತೆ ಅನ್ನೋದು ಹೊರಗಿನ ಪ್ರಪಂಚಕ್ಕೆ ತುಂಬಾ ವಿಷಯಗಳು ಗೊತ್ತಾಗಲ್ಲ. ಹಾಗಾಗಿ ಚೈನಾದಲ್ಲಿ ಹೂಡಿಕೆ ಮಾಡಕ್ಕೆ ನಮಗ್ ತುಂಬಾ ಒಳ್ಳೆ ಜ್ಞಾನ ಇದ್ರೆ ಮಾಡ್ಬೋದು, ಅಥವಾ ಸಂಸ್ಥೆಗಳ ಮೂಲಕ ಮಾಡೋದು ಒಳ್ಳೇದು ಅನ್ಸುತ್ತೆ. ಆದ್ರೆ ಅಮೆರಿಕ ಹಾಗಲ್ಲ, ಅಮೆರಿಕ ಡೆಮಾಕ್ರಸಿ ಆಗಿರೋದ್ರಿಂದ ನಮ್ಗೆ ಅಮೆರಿಕಾದಲ್ಲಿ ಏನಾಗುತ್ತೆ ಅನ್ನೋದು ಇಡೀ ಪ್ರಪಂಚಕ್ಕೆ ತಿಳಿತಾ ಹೋಗುತ್ತೆ. ಹಾಗಾಗಿ ಅಮೆರಿಕನ್ ಮಾರ್ಕೆಟ್ ಅಥವಾ ಯುರೋಪಿಯನ್ ಯೂನಿಯನ್ ಅಲ್ಲಿ ಬೇರೆ ಬೇರೆ ದೇಶಗಳು, ಯು ಕೆ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಸ್ವೀಡನ್ ಆಗಿರ್ಬೋದು, ಈ ತರ ಬೇರೆ ಬೇರೆ ದೇಶಗಳಲ್ಲೂ ಸಾಕಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಕಟ್ಕೊಂಡು ದೊಡ್ಡ ದೊಡ್ಡ ಕಂಪನಿಗಳಿದಾವೆ.
ಆ ಹೂಡಿಕೆ ಬಗ್ಗೆ ಯೋಚನೆ ಮಾಡ್ಬೋದು. ಬಟ್ ಉದಾಹರಣೆಗೆ ಹೇಳ್ತೀನಿ, ಇವತ್ತು ಅಮೆರಿಕಾ ಮಾರ್ಕೆಟ್ ಉದಾಹರಣೆ ತಗೊಂಡ್ರೆ ನಾವು ಒಂದು ಈಗಾಗಲೇ ಹೇಳಿದೆ, ವರ್ಷಕ್ಕೆ ಸುಮಾರು ಮೂರ್ ಪರ್ಸೆಂಟ್ ಡಾಲರ್ ಅಪ್ರಿಸಿಯೇಷನ್ ಸಿಗೋದ್ರಿಂದ ಡೈರೆಕ್ಟ್ ಬೆನಿಫಿಟ್ ಅಲ್ಲಿ ಸಿಕ್ಬಿಡ್ತಿದೆ ನಮ್ಗೆ. ಡಾಲರ್ ಏರಿಕೆ ನಾವು ಇವತ್ತಿಂದಲ್ಲ, ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದ ನೋಡಿದ್ರು ಡಾಲರ್ ಏರ್ಕೊಂಡೇ ಬರ್ತಿದೆ ರೂಪಾಯಿ ವಿರುದ್ಧ. ಹಾಗಾಗಿ ಮೊದಲನೇ ಪಾಯಿಂಟ್ ನಮಗೆ ಡಾಲರ್ ಅಪ್ರಿಸಿಯೇಷನ್ ಅಡ್ವಾಂಟೇಜ್ ಸಿಗುತ್ತೆ ಅಮೆರಿಕನ್ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡೋದ್ರಿಂದ. ಎರಡನೇ ವಿಚಾರ ಏನಂದ್ರೆ, ನಾ ಇದನ್ನ ಸಾಕಷ್ಟು ಜನರಿಗೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳಿದೀನಿ. ಎರಡನೇ ವಿಚಾರ, ಇವತ್ತು ಅಮೆರಿಕಾದಲ್ಲಿರೋ ಟೆಕ್ನಿಕಲ್ ಟೆಕ್ನಾಲಜಿ ಕಂಪನಿಗಳ ಲೆಕ್ಕಕ್ಕೆ ತಗೊಂಡ್ರೆ ನಾವು ಅವರ ಟೆಕ್ನಾಲಜಿ ಇನೋವೇಷನ್ ಏನಿದೆಯಲ್ಲ ಅದು ಬಹುಶಃ ಪ್ರಪಂಚದಲ್ಲಿ ಎಲ್ಲೂ ಕಾಣಿಸ್ತಿಲ್ಲ. ಸ್ವಲ್ಪ ಮಟ್ಟಕ್ಕೆ ಚೈನಾದಲ್ಲಿ ಕಾಣಿಸ್ತಿದೆ. ಆದ್ರೆ ನಾ ಆಗ್ಲೇ ಹೇಳ್ದಂಗೆ ಚೈನಾದಲ್ಲಿ ನಮಗೆ ಹೂಡಿಕೆ ಮಾಡಕ್ಕೆ ಯಾವಾಗ್ಲೂ ಒಳ್ಳೊಳ್ಳೆ ಆಪ್ಷನ್ಸ್ ಕಾಣಿಸದೇ ಇರುತ್ತೆ. ಅಮೆರಿಕಾದಲ್ಲಿ ತಗೊಂಡ್ರೆ ಇವತ್ತು ನಾವೇನು ಎ ಐ ರೆವಲ್ಯೂಷನ್ ಅಂತ ಮಾತಾಡ್ತೀವಲ್ಲ, ಒಂದು ಇಡೀ ಎ ಐ ಜಗತ್ತಿಗೆ ಬೇಕಾಗಿರುವಂತದ್ದು ಕಂಪನಿಗಳು ಇವತ್ತು ಅಮೆರಿಕಾದಲ್ಲಿದೆ. ಆ ಎ I ನಲ್ಲಿ ಬರೀ ಸಾಫ್ಟ್ವೇರ್ ಡೆವಲಪ್ ಮಾಡೋ ಕಂಪನಿಗಳು ಅಷ್ಟೇ ಅಲ್ಲ, ಎ ಐಗೆ ಇನ್ಫ್ರಾಸ್ಟ್ರಕ್ಚರ್ ಅಂತ ಕರಿತೀವಿ, ಅದಕ್ಕೆ ಡೇಟಾ ಸೆಂಟರ್ ಬೇಕಾಗತ್ತೆ, ಆ ದೊಡ್ಡ ಡೇಟಾ ಸೆಂಟರ್ಗೆ ಜಾಗಗಳು ಬೇಕಾಗತ್ತೆ, ಪವರ್ ಜನರೇಷನ್ ಬೇಕಾಗತ್ತೆ, ಎ ಸಿಗಳು ಕೊಡ್ಬೇಕಾಗತ್ತೆ, ಯಾಕಂದ್ರೆ ಅದು ಓವರ್ ಹೀಟಿಂಗ್ ಆಗ್ಬಾರ್ದು. ಈ ತರ ಕಂಪ್ಲೀಟ್ ಎ I eco system ಅಂತ ಏನ್ ಕರಿತೀವಲ್ಲ, ಆ ತರದ ಎ I eco system ಇವತ್ತು ಅಮೆರಿಕಾದಲ್ಲಿದೆ. ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳು ಇವತ್ತು ಎ ಐ ಸಪೋರ್ಟ್ ಮಾಡೋದಕ್ಕೆ ನಾವು ಆಗ್ಲೇ ಮಾತಾಡಿದೀವಿ, ಕ್ಲೌಡ್ ಇಂಜಿನಿಯರಿಂಗ್ ಸಪೋರ್ಟ್ ಬೇಕಾಗತ್ತೆ ಅಂತ, ಕ್ಲೌಡ್ ಟೆಕ್ನಾಲಜಿಗಳು ಬೇಕಾಗತ್ತೆ ಅಂತ. ಇವತ್ತು ಪ್ರಪಂಚದ ಅತಿ ದೊಡ್ಡ ಕ್ಲೌಡ್ ಟೆಕ್ನಾಲಜಿಗಳು ಇಟ್ಕೊಂಡಿರೋ ಮೈಕ್ರೋಸಾಫ್ಟ್ ಆಗ್ಲಿ, ಅಮೆಝಾನ್ ಅವರ ಎ ಡಬ್ಲ್ಯೂ ಎಸ್ ಆಗ್ಲಿ, ಅಥವಾ ಗೂಗಲ್ ಆಗ್ಲಿ, ಇದು ಮೂರೂ ಅಮೆರಿಕಾದ ಕಂಪನಿಗಳು. ಇವ್ರು ಬಿಟ್ಟು ಬೇರೆ ಕಂಪನಿಗಳ ಲೆಕ್ಕ ತಗೊಂಡ್ರೆ ಈಗ ವಿ ಎಂ ವೇರ್ ತರದಿರ್ಬೋದು, ಒರಾಕಲ್ ತರದ ಕಂಪನಿಗಳು, ಅದು ಮತ್ತೆ ಅಮೆರಿಕಾದ ಕಂಪನಿಗಳಾಗಿದೆ. ಸೊ ನಾನು ತುಂಬಾ ಟೆಕ್ನಿಕಲ್ ಡಿಸ್ಕಷನ್ ಹೋಗದೆ ಹೇಳ್ಬೇಕು, ಸಾರಾಂಶ ಹೇಳ್ಬೇಕಂದ್ರೆ ಇವತ್ತು ಎ I ನಲ್ಲಿ ಮುಂದೆ ಬರಕ್ಕೆ ಏನೇನು ಅವಕಾಶಗಳಿದೆಯೋ ಅದೆಲ್ಲ ಬಹುತೇಕ ಅಮೆರಿಕಾದಲ್ಲಿದೆ. ಮತ್ತೆ ಇವತ್ತು ಆ ಸ್ಕೇಲ್ ನಲ್ಲಿ ಆಪರೇಟ್ ಮಾಡ್ತಾರಲ್ಲ, ಇವತ್ತು ಅಮೆರಿಕ ಸಾಕಷ್ಟು ಬಿಲಿಯನ್ ಡಾಲರ್ಗಳ ಸ್ಕೇಲ್ ನಲ್ಲಿ ಆಪರೇಟ್ ಮಾಡ್ತಾರೆ. ಈ ಅಮೆಝಾನ್ ಆಗ್ಲಿ ಅಥವಾ ಗೂಗಲ್ ಆಗ್ಲಿ, ಮೈಕ್ರೋಸಾಫ್ಟ್ ಆಗ್ಲಿ, ಇವೆಲ್ಲ ಟ್ರಿಲಿಯನ್ ಡಾಲರ್ ಕಂಪನಿಗಳಾಗ್ಲೇನೆ. ಸೊ ಹೀಗಾಗಿ ಆ ದೊಡ್ಡ ಸ್ಕೇಲ್ ನಲ್ಲಿ ನಮಗೆ ಮಾರುಕಟ್ಟೆಯಲ್ಲಿ ಪಾಲ್ಗೊಳ್ಳಕ್ಕೆ ಅಮೆರಿಕ ಮಾರ್ಕೆಟ್ ಮಾತ್ರನೇ ಆಪ್ಷನ್ ಇರೋದು ನಮ್ಗೆ ಇವತ್ತು. ಆಮೇಲೆ ಇಲ್ಲಿ ಆ ತರ ಟೆಕ್ನಾಲಜಿ ಕಂಪನಿಗಳು ಇಲ್ಲ ನಮ್ಮಲ್ಲಿ. ಸಣ್ಣ ಪುಟ್ಟ ಕಂಪನಿಗಳು ಇವಾಗ ಯಾವ್ದೋ ಪವರ್ ರೆಸ್ಟೋರೇಷನ್ ಬಗ್ಗೆನೋ ಅಥವಾ ಡೇಟಾ ಸೆಂಟರ್ದು ಕಂಪನಿಗಳಿದೆ, ಕಂಪನಿಗಳು ಕಟ್ತಾ ಇದೀವಿ ನಾವಿನ್ನ ಭಾರತದಲ್ಲಿ. ಆದ್ರೆ ಲಿಸ್ಟೆಡ್ ಸ್ಪೇಸ್ ನಲ್ಲಿ ಇಷ್ಟು ದೊಡ್ಡ ಕಂಪನಿಗಳು ನಮ್ಮಲ್ಲಿ ಇಲ್ಲ. ಹಾಗಾಗಿ ಎರಡು ಮುಖ್ಯವಾದ ಕಾರಣ ಅಮೆರಿಕ ಅಥವಾ ಹೊರದೇಶಗಳಲ್ಲಿ ಹೂಡಿಕೆಗೆ ಜನ ಯೋಚನೆ ಮಾಡ್ಬೋದು ಅಂದ್ರೆ, ಒಂದು ಡಾಲರ್ ಅಪ್ರಿಷಿಯೇಟ್ ಆಗೋದು, ಎರಡನೇದು ಅಲ್ಲಿನ ಟೆಕ್ನಾಲಜಿ ಇನೋವೇಷನ್ ಅನ್ನ ನಮ್ಮ ಬೆನಿಫಿಟ್ ಪಡ್ಕೋಬೇಕು ಅಂದ್ರೆ ಅಲ್ಲಿ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದು.
ಓಕೆ ಸರ್, ಈಗ ಡಾಲರ್ ಅಥವಾ ಡಾಲರ್ಗೆ ಸಂಬಂಧಿಸಿದ ಅಸೆಟ್ ಅಲ್ಲಿ ಹೂಡಿಕೆ ಮಾಡೋದ್ರಲ್ಲಿನ ರಿಸ್ಕ್ ಏನು? ಒಂದು ವೇಳೆ ರೂಪಾಯಿ ಚೇತರಿಸಿಕೊಂಡ್ರೆ ಡಾಲರ್ನಲ್ಲಿ ಹೂಡಿಕೆ ಮಾಡಿದವರಿಗೆ ನಷ್ಟ ಆಗುತ್ತಾ? ಈ ಕರೆನ್ಸಿ ಮಾರ್ಕೆಟ್ ಅನಿಶ್ಚಿತತೆ ಬಗ್ಗೆ ಹೇಳ್ಬೋದಾ?
ಖಂಡಿತ ಒಳ್ಳೆ ಪ್ರಶ್ನೆ ಸರ್ ಇದು. ಕರೆನ್ಸಿ ಮಾರ್ಕೆಟ್ ನಿಜವಾಗ್ಲೂ ಹಿಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ನೀವು ಹೇಳಿದ ಪ್ರಶ್ನೆ ಸರಿಯಾಗಿದೆ. ನಾಳೆ ಉದಾಹರಣೆಗೆ ಇವತ್ತು ಎಂಬತ್ತೆಂಟು ರೂಪಾಯಿ ಡಾಲರ್ ಇದ್ದಾಗ ನಾವು ಅಮೆರಿಕಾದಲ್ಲಿ ಒಂದು ಉದಾಹರಣೆ ಒಂದ್ ಸಾವಿರ ಡಾಲರ್ ಅಷ್ಟು ಮೌಲ್ಯದ ಸ್ಟಾಕ್ ಆಗ್ಲಿ, ಇ ಟಿ ಎಫ್ ಆಗ್ಲಿ, ಮ್ಯೂಚುವಲ್ ಫಂಡ್ ಆಗ್ಲಿ ಹೂಡಿಕೆ ಮಾಡಿರ್ತೀವಿ ಅಂದ್ರೆ, ನಾಳೆ ಅದು ಎಂಬತ್ತೆಂಟು ರೂಪಾಯಿ ಏನೋ ಕಾರಣಕ್ಕೆ ಎಪ್ಪತ್ತೆಂಟು ರೂಪಾಯಿಗೆ ಬಿತ್ತು ಒಂದು ಅಮೆರಿಕನ್ ಡಾಲರ್ಗೆ ನಮ್ಮ ಭಾರತದ ರೂಪಾಯಿ ಅಂದ್ರೆ ನಮಗ್ ನಷ್ಟ ಖಂಡಿತ ಅವಾಗ. ಯಾಕಂದ್ರೆ ರೂಪಾಯಿ ಕುಸ್ದಿದ್ದಾಗ ನಾವು ಆ ದುಡ್ಡನ್ನ ಇಲ್ಲಿಗೆ ತರಿಸ್ಕೊಂಡ್ರೆ, ನಾವು ಭಾರತಕ್ಕೆ ತರಿಸ್ಕೊಂಡ್ರೆ ಕಡಿಮೆ ದುಡ್ಡು ತರಿಸ್ಕೊಂಡಂಗ ಆಗತ್ತೆ. ಯಾಕಂದ್ರೆ ನಾವು ಹೂಡಿಕೆ ಮಾಡಿದಾಗ ಜಾಸ್ತಿ ಇತ್ತು, ಹಾಗಾಗಿ ನಾವು ಜಾಸ್ತಿ ಹಣನ ಇಲ್ಲಿಂದ ಅಲ್ಲಿ ಕಳಿಸಿದ್ವಿ. ಲಾಭ ಪಡೆದಿರೋದು ಬೇರೆ ವಿಷಯ, ಅದು ಪಕ್ಕಕ್ಕೆ ಇಡೋಣ. ಆದ್ರೆ ದುಡ್ಡು ವಾಪಸ್ ತರಿಸ್ಕೊಳ್ಳುವಾಗ ಎಂಬತ್ತೆಂಟಿರೋದು ಎಪ್ಪತ್ತೆಂಟಕ್ಕೆ ಬಿದ್ದರೆ ನಮ್ಗೆ ಒಂದೊಂದು ಡಾಲರ್ಗೂ ಹತ್ತು ರೂಪಾಯಿ ಕಡಿಮೆ ತರಿಸ್ಕೋತೀವಿ. ಸೊ ಹಾಗಾಗಿ ಈ ರೂಪಾಯಿ ಅಥವಾ ಡಾಲರ್ ಯಾವುದೇ ಕರೆನ್ಸಿ ಮಾರ್ಕೆಟ್ ನಲ್ಲಿ ಏರಿಳಿತಗಳು ಇದ್ದೇ ಇರುತ್ತೆ, ರಿಸ್ಕ್ ಇದ್ದೇ ಇರುತ್ತೆ. ಬಟ್ ನಾವು ಸಾಧಾರಣ ಹೂಡಿಕೆ ಮಾಡುವಾಗ ಏನ್ ಮಾಡ್ತೀವಿ, ಪ್ರಾಬಬಿಲಿಟಿ ಥಿಯರಿ ಪ್ರಕಾರ ಇದುವರೆಗೂ ಏನ್ ನಡ್ಕೊಂಡ್ ಬಂದಿತ್ತೋ ಬಹುಶಃ ಹಾಗೆ ನಡಿಬಹುದು ಅನ್ನೋ ಒಂದು ಅಸಂಪ್ಷನ್ ಇಟ್ಕೊಂಡು ಹೂಡಿಕೆ ಮಾಡ್ತೀವಿ. ಡಾಲರ್ ನನ್ನ ಅನಿಸಿಕೆ ಪ್ರಕಾರ, ಇದು ನಾನೇನು ಪ್ರಿಡಿಕ್ಟ್ ಮಾಡಕ್ ಆಗದೆ ಇರ್ಬೋದು, ಬಟ್ ಡಾಲರ್ ಸ್ಟೆಬಿಲೈಸ್ ಆಗ್ಲಿ, ರೂಪಾಯಿ ಸ್ಟೆಬಿಲೈಸ್ ಆದ್ರೂ ಡಾಲರ್ ವಿರುದ್ಧ ಅದು ತುಂಬಾ ಕುಸಿಯುತ್ತೆ ಅನ್ನೋ ತರ ಕಾಣಿಸ್ತಿಲ್ಲ ನಮ್ಗೆ. ಯಾಕಂದ್ರೆ ಅಮೆರಿಕಾದಲ್ಲಿ ಇನ್ನೊಂದು ಪದ್ಧತಿ ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಅವರು, ಈ ಕರೆನ್ಸಿ ಪ್ರಿಂಟಿಂಗ್ ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ತಾರೆ. ಕ್ವಾಂಟಿಟೇಟಿವ್ ಈಸಿಂಗ್ ಮತ್ತೆ ಕ್ವಾಂಟಿಟೇಟಿವ್ ಟೈಟ್ನಿಂಗ್ ಅಂತ ಎರಡು ಕಾನ್ಸೆಪ್ಟ್ ಇದೆ ಇದರಲ್ಲಿ ಎಕನಾಮಿಕ್ಸ್ ನಲ್ಲಿ. ಕ್ವಾಂಟಿಟೇಟಿವ್ ಈಸಿಂಗ್ ಅಂದ್ರೆ ಅವರು ಹಣದುಬ್ಬರ ತುಂಬಾ ಏರಿಕೆ ಅದು ಇದು ಆಗ್ತಿದ್ದಾಗ ಒಂದಷ್ಟು ನೋಟ್ಗಳು ಪ್ರಿಂಟ್ ಮಾಡಿ ಮಾರ್ಕೆಟ್ ಅಲ್ಲಿ ಬಿಡ್ತಾರೆ, ಅದರಿಂದ ಮಾರ್ಕೆಟ್ ಅಲ್ಲಿ ಲಿಕ್ವಿಡಿಟಿ ಹೆಚ್ಚಾಗತ್ತೆ, ಅದರಿಂದ ಬೈಯಿಂಗ್ ಪವರ್ ಜಾಸ್ತಿ ಆಗುತ್ತೆ ಅಂತ. ಸೊ ಈ ತರ ಬೇರೆ ಬೇರೆ ಕಾನ್ಸೆಪ್ಟ್ಗಳು ಬಳಸ್ಕೊಂಡವರು ಅವರ ಡಾಲರಿನ ಮೌಲ್ಯವನ್ನ ಹಾಗೆ ಇಟ್ಕೊಂಡಿದ್ದಾರೆ. ಮತ್ತೆ ನೀವು ಟಾಪಿಕ್ ಶುರು ಮಾಡಿದಾಗ ಹೇಳಿದ್ರೆ, ಈಗ ಟ್ರಂಪ್ ಸುಂಕ ನೀತಿಗಳೇನಿದೆಯಲ್ಲ, ಟ್ರಂಪ್ಗೆ ಪ್ರಪಂಚದ ಬೇರೆ ಬೇರೆ ದೇಶಗಳ ಮೇಲೆ ಒಂದು ಕೋಪ ಇರೋದೇನಂದ್ರೆ ಅವ್ರು ಡಾಲರ್ ಬಿಟ್ಟು ಬೇರೆದ್ರಲ್ಲಿ ವಹಿವಾಟು ಮಾಡ್ತಾರೆ ಅನ್ನೋ ಕೋಪ ತುಂಬಾ ಇದೆ. ಈಗ ಭಾರತ ಮತ್ತೆ ಚೈನಾ ಅಥವಾ ರೂಪಾಯಿನಲ್ಲಿ ಅಥವಾ ಚೈನೀಸ್ ಕರೆನ್ಸಿಯಲ್ಲಿ ಹೂಡಿ ಇದು ಬಿಸ್ನೆಸ್ ಮಾಡಿದ್ರೆ, ಅಥವಾ ಭಾರತ ಮತ್ತೆ ರಷ್ಯಾ ಅದರದೇ ಕರೆನ್ಸಿಯಲ್ಲಿ ಮಾಡಿದ್ರೆ ಅಮೆರಿಕನ್ ಡಾಲರ್ ಬಳಕೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ಅಮೆರಿಕ ಎಷ್ಟು ಪ್ರಬಲವಾದ ರಾಷ್ಟ್ರ ಆಗಿದ್ದು ಪ್ರಪಂಚ ಎಲ್ಲ ಅಮೆರಿಕಾಗ ಹೋಗಿ ಮಾರಬೇಕು ಅಂತ ಕಾಯ್ತಿದ್ರು ಅವ್ರಿಗೆ ಅವ್ರ ಡಾಲರ್ ಕರೆನ್ಸಿ ಮೇಲೆ ಬಹಳ ಇದಿದೆ, ಅವರು ಅದನ್ನ ಹುಷಾರಾಗಿ ಕಾಪಾಡ್ಕೋಬೇಕು, ಅದು ಕುಸಿಬಾರ್ದು ಅನ್ನೋಕೆ ಏನೇನ್ ಬೇಕೋ ಎಲ್ಲಾ ನೀತಿಗಳು ಮಾಡ್ತಾರೆ, ಅದು ನಮಗ್ ತಿಳಿದೇ ಇದೆ. ಹಾಗಾಗಿ ರೂಪಾಯಿ ಡಾಲರ್ ವಿರುದ್ಧ ಮೂರ್ ಪರ್ಸೆಂಟ್ ಏನು ಅಪ್ರಿಸಿಯೇಟ್ ಆಗ್ತಿದೆ ಡಾಲರು, ಆ ರೇಟ್ ಆಫ್ ಅಪ್ರಿಸಿಯೇಷನ್ ಕಡಿಮೆ ಆಗ್ಬೋದು, ಮೂರ್ ಬದಲು ಒಂದ್ ಆಗ್ಬೋದು ಅಥವಾ ಅರ್ಧ ಆಗ್ಬೋದು. ಬಟ್ ರೂಪಾಯಿ ಡಾಲರ್ ವಿರುದ್ಧ ತುಂಬಾ ಚೇತರಿಸ್ಕೊಳ್ಳ ಅನ್ನೋದು ಸದ್ಯಕ್ಕೆ ಕಾಣಿಸ್ತಿಲ್ಲ. ಸೊ ಹಾಗಾಗಿ ರಿಸ್ಕ್ ಇದ್ದೇ ಇದೆ. ಆ ರಿಸ್ಕ್ ಅದಕ್ಕೋಸ್ಕರ ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಎತ್ಕೊಂಡೋಗಿ ಅಮೆರಿಕಾಗ ಹಾಕಿ, ನಾಳೆ ಡಾಲರ್ ಒಂದು ಹದಿನೈದು ಪರ್ಸೆಂಟ್ ಬಿದೋಯ್ತು ರೂಪಾಯಿ ವಿರುದ್ಧ ಅಂದ್ರೆ ನಮ್ಮ ಹೂಡಿಕೆ ಎಲ್ಲ ಕೆಳಕ್ಕಿಳಿಯುತ್ತೆ. ಹಾಗಾಗಿ ಆ ಬ್ಯಾಲೆನ್ಸ್ ಇಟ್ಕೊಂಡು ಹೂಡಿಕೆ ಮಾಡೋದು ತುಂಬಾ ಒಳ್ಳೇದಾಗುತ್ತೆ.
ಓಕೆ ಸರ್, ಈಗ ಡಾಲರ್ ಅಥವಾ ಫಾರಿನ್ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡಲು ಯಾರಾದ್ರೂ ನಿರ್ಧರಿಸಿದ್ರೆ ಅವರಿಗೆ ಯಾವೆಲ್ಲ ಆಯ್ಕೆಗಳು ಲಭ್ಯ ಇದಾವೆ, ಅಥವಾ ಅಮೆರಿಕದ ಶೇರ್ ಮಾರ್ಕೆಟ್ ನಲ್ಲಿ ನೇರವಾಗಿ ಇನ್ವೆಸ್ಟ್ ಮಾಡ್ಬೋದಾ ಅಂತ ಈ ಬಗ್ಗೆ ವಿವರಿಸಬಹುದಾ ಸರ್?
ಖಂಡಿತ ಸರ್, ಎರಡು ಬಗೆಯಲ್ಲಿ ನಾವು ಅಮೆರಿಕ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡ್ಬೋದು, ಮಾಡಬೇಕು ಅಂತ ಇರೋರು. ಒಂದು ನಮಗ್ ತಿಳಿದಂಗೆ ಮ್ಯೂಚುವಲ್ ಫಂಡ್ ದಾರಿಯಲ್ಲಿ ಮಾಡ್ಬೋದು, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ ನಾನು. ಮತ್ತೊಂದು ಡೈರೆಕ್ಟ್ ಅಮೆರಿಕನ್ ಇನ್ವೆಸ್ಟಿಂಗ್ ಮಾಡ್ಬೋದು. ಈಗ ಮ್ಯೂಚುವಲ್ ಫಂಡ್ ದಾರಿಯಲ್ಲಿ ಮಾಡಕ್ಕೆ ಒಂದು ವಿಚಾರ ಏನಂದ್ರೆ, ಬಹುಶಃ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಆರ್ ಬಿ ಐನವರು ಏಳು ಬಿಲಿಯನ್ ಡಾಲರ್ ಕ್ಯಾಪ್ ಹಾಕಿದ್ರು. ಅಂದ್ರೆ ಭಾರತದ ಮ್ಯೂಚುವಲ್ ಫಂಡ್ ಕಂಪನಿಗಳು ಏಳು ಬಿಲಿಯನ್ ಡಾಲರ್ ಮೌಲ್ಯದಷ್ಟು ಹಣನ ಅಮೆರಿಕಾ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡಿ ಸ್ಟಾಕ್ಸ್ ಕೊಂಡ್ಕೋಬಹುದು ಅಂತ. ಆಮೇಲೆ ಇ ಟಿ ಎಫ್ ಗಳಿಗೆ ಒಂದು ಒಂದು ಬಿಲಿಯನ್ ಡಾಲರ್ ಅಷ್ಟು ಎಕ್ಸ್ಟ್ರಾ ಹೂಡಿಕೆ ಮಾಡಬಹುದು ಅಂತ ಇತ್ತೀಚೆಗೆ ಒಂದು ಚೇಂಜ್ ತಂದ್ರು. ಸೊ ಒಟ್ಟಾರೆ ಎರಡ್ ಸಾವಿರದ ಎಂಟರ ನಿಯಮದ ಪ್ರಕಾರ ಏಳು ಬಿಲಿಯನ್ ಡಾಲರ್ ಒಟ್ಟಾರೆ ಅಮೆರಿಕನ್ ಮಾರ್ಕೆಟ್ ನಲ್ಲಿ, ಮತ್ತೆ ಪ್ರತಿ ಫಂಡ್ ಹೌಸ್ ಕೂಡ ಒಂದು ಬಿಲಿಯನ್ ಡಾಲರ್ ಗಿಂತಲೂ ಹೆಚ್ಚಿಗೆ ಹೂಡಿಕೆ ಮಾಡಬಾರದು ಅನ್ನೋ ರೂಲ್ ಇತ್ತು. ಅಂದ್ರೆ ಈಗ H D F C fund house ಆಗ್ಲಿ, I C I C I fund house ಆಗ್ಲಿ, ಪರಾಗ್ ಪಾರಿಖ್ ಫಂಡ್ ಹೌಸ್ ಆಗ್ಲಿ, ಅವ್ರ ಹತ್ರ ಇನ್ಫ್ಲೋಸ್ ಬರ್ತಿದೆ ಮ್ಯೂಚುವಲ್ ಫಂಡ್ ಅಂದ್ಬಿಟ್ಟು ಅವ್ರು ಎರಡು ಎರಡು ಬಿಲಿಯನ್ ಡಾಲರ್ ಮೌಲ್ಯದಷ್ಟು ಸ್ಟಾಕ್ಸ್ ಕೊಂಡ್ಕೊಳಕ್ ಆಗಲ್ಲ. H D F C fund house ಆಗ್ಲಿ, I C I C I fund house ಆಗ್ಲಿ, S B I fund house ಆಗ್ಲಿ, ಯಾರೇ ಆಗ್ಲಿ ಒಂದು ಬಿಲಿಯನ್ ಡಾಲರ್ ಮೇಲೆ ಹೂಡಿಕೆ ಮಾಡಕ್ ಬರಲ್ಲ ಅವ್ರಿಗೆ. ಈ ತರದ್ದು ಒಂದಷ್ಟು ಕಟ್ಪಾಡುಗಳನ್ನ ಆರ್ ಬಿ ಐ ಹಾಕಿತ್ತು. ಬಟ್ ನಾನು ವೈಯಕ್ತಿಕವಾಗಿ ಏನ್ ಹೇಳ್ಬೋದು ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಭಾರತದ ಜಿ ಡಿ ಪಿ ಏನಿತ್ತು, ಭಾರತದ ಪರ್ ಕ್ಯಾಪಿಟಾ ಇನ್ಕಮ್ ಏನಿತ್ತು, ಭಾರತದ ಸ್ಟಾಕ್ ಮಾರ್ಕೆಟಿನ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಏನಿತ್ತು, ಅವೆಲ್ಲ ಕಡಿಮೆ ಇತ್ತು ಬಹಳ. ಇದು ಸುಮಾರು ಹದಿನೇಳು ವರ್ಷದ ಹಳೆ ಕತೆ. ಆದ್ರೆ ಈ ಹದಿನೇಳು ವರ್ಷದಲ್ಲಿ ಆರ್ ಬಿ ಐನವರು ಮತ್ತೇನು ಅದನ್ನ ರಿವೈಸ್ ಮಾಡಿಲ್ಲ.
Yes
ನನಗನ್ಸೋದು ಏಳು ಬಿಲಿಯನ್ ಬದಲು ಹತ್ತೋ ಹದಿನೈದು ಇಪ್ಪತ್ತೋ ಬಿಲಿಯನ್ ಅವಕಾಶ ಕೊಡ್ಬೋದು. ಯಾಕಂದ್ರೆ ಭಾರತದಲ್ಲಿ ಈಗಾಗಲೇ ಇನ್ಫ್ಲೋಸ್ ತುಂಬಾ ಚೆನ್ನಾಗಿದೆ. ನಾವು ಎಸ್ ಐ ಪಿ ನಲ್ಲಿ ನೋಡಿದ್ರೆ ಇವತ್ತು ನಮಗೆ ತಿಂಗಳ ತಿಂಗಳ ಎಸ್ ಐ ಪಿ ನಲ್ಲೇ ಸುಮಾರು ಮೂರು ಬಿಲಿಯನ್ ಡಾಲರ್ ಅಷ್ಟು ಒಳಹರಿವು ಬರುತ್ತೆ. ಸೊ ನಾವು ತಿಂಗಳಿಗೆ ಅಷ್ಟು ಜನರೇಟ್ ಮಾಡುವಾಗ ಒಟ್ಟಾರೆ ಕ್ಯಾಪ್ ನ ಏಳು ಬಿಲಿಯನ್ ಡಾಲರ್ ಇಟ್ಟಿರೋದು ನಾವು ಹೂಡಿಕೆ ಆಪ್ಷನ್ಸ್ ನ ಕಡಿಮೆ ಕೊಡುತ್ತೆ. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ, ಈಗ ಅಮೆರಿಕನ್ ಮಾರ್ಕೆಟ್ ನಲ್ಲಿ ಪ್ರಾಫಿಟ್ ಬುಕಿಂಗ್ ಮಾಡ್ತಾರೆ ಕೆಲವು ಸಲ. ನಮ್ಮ ಮ್ಯೂಚುವಲ್ ಫಂಡ್ ಕಂಪನಿಗಳು ಕೂಡ ಅಮೆರಿಕನ್ ಮಾರ್ಕೆಟ್ ನಲ್ಲಿ ಈಗಾಗಲೇ ಏನ್ ಹೂಡಿಕೆ ಮಾಡಿರ್ತಾರೋ ಅವರು ಪ್ರಾಫಿಟ್ ಬುಕಿಂಗ್ ಮಾಡಿದಾಗ ಒಂದಷ್ಟು ಹೊಸ ಹೂಡಿಕೆಯ ಕುಷನ್ ಕ್ರಿಯೇಟ್ ಮಾಡ್ಕೋತಾರೆ. ಅಂದ್ರೆ ಈಗ ಈಗ ಅದೊಂದು A B C fund house ಅನ್ನೋರು ಒಂದು ಬಿಲಿಯನ್ ಆಗ್ಲೇ ಹೂಡಿಕೆ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ಅವರು ಹೊಸ ಹೂಡಿಕೆ ಮಾಡಕ್ ಬರಲ್ಲ. ಅವರು ಒಂದು ಇನ್ನೂರು ಮಿಲಿಯನ್ ಅಷ್ಟು ಮಾರಾಟ ಮಾಡ್ಬಿಡ್ತಾರೆ ಏನೋ ಕಾರಣಕ್ಕೆ, ಅವ್ರಿಗಲ್ಲಿ ಲಾಭ ಬಂದಿದೆಯೋ ಅಥವಾ ಅದನ್ನ ಎತ್ಕೊಂಡೋಗಿ ಬೇರೆ ಮಾರ್ಕೆಟ್ ಅಲ್ಲಿ ಹಾಕ್ತಾರೋ ಅದು ಅವ್ರಿಗೆ ಬಿಟ್ಟು ಫಂಡ್ ಹೌಸ್ ಬಿಟ್ಟಿದ್ದು. ಇವ್ರೀಗ ಒಂದು ಬಿಲಿಯನ್ ಹೂಡಿಕೆ ಮಾಡಿದವ್ರು ಇನ್ನೂರು ಮಿಲಿಯನ್ ಮಾರಿದ್ರೆ ಅವ್ರಿಗೆ ಹೊಸ ಇನ್ನೂರು ಮಿಲಿಯನ್ ಕುಷನ್ ಬರುತ್ತೆ. ಅಂದ್ರೆ ಆ ಮೂಮೆಂಟ್ ನಲ್ಲಿ ಬರೀ ಎಂಟ್ನೂರು ಮಿಲಿಯನ್ ಹೂಡಿಕೆ ಆಗಿರುತ್ತೆ, ಇನ್ನ ಇನ್ನೂರು ಮಿಲಿಯನ್ ಅವ್ರಿಗೆ ಹೊಸ ಸ್ಕೋಪ್ ಇರುತ್ತೆ. ಆ ಟೈಮ್ ನಲ್ಲಿ ಏನ್ ಮಾಡ್ತಾರೆ, ಹೊಸ ಹೂಡಿಕೆಗಳನ್ನ ಮತ್ತೆ ತಗೊಳಕ್ ಶುರು ಮಾಡ್ತಾರೆ. ಸೊ ನಾವು ಇತ್ತೀಚೆಗೆ ಭಾರತದಲ್ಲಿ ಈ ಫಾರಿನ್ ಇನ್ವೆಸ್ಟಿಂಗ್ ಮಾಡೋ ಮ್ಯೂಚುವಲ್ ಫಂಡ್ಗಳು ಕೆಲವೊಮ್ಮೆ ನಾವು ಎಸ್ ಐ ಪಿ ಆಗ್ಲಿ ಲಂಸಮ್ ಆಗ್ಲಿ ಮಾಡಕ್ ಆಗಲ್ಲ, ಅದು fund is not receiving any new inflows ಅಂತ ಎರರ್ ತರ ಕೊಡುತ್ತೆ ನಮ್ ನಮ್ಮ ಪ್ಲಾಟ್ಫಾರ್ಮ್ ನಲ್ಲಿ. ಆದ್ರೆ ಈಗ ಸದ್ಯಕ್ಕೆ ಇತ್ತೀಚೆಗೆ ನಾನು ಒಂದ್ ಸ್ವಲ್ಪ ರಿಸರ್ಚ್ ಮಾಡುವಾಗ ನೋಡಿದ್ದು ಕಳೆದ ವಾರ ಅದ್ರ ಹಿಂದಿನ ವಾರ ಸಾಕಷ್ಟು ಮ್ಯೂಚುವಲ್ ಫಂಡ್ಗಳು ಈಗ ಸದ್ಯಕ್ಕೆ ಓಪನ್ ಆಗಿದೆ. ಅಂದ್ರೆ ನಾವು ಹೊಸ ಎಸ್ ಐ ಪಿ ಮಾಡೋದಾಗ್ಲಿ ಹೊಸ ಲಂಸಮ್ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಅದು ಜನ ತಮ್ಮ ತಮ್ಮ ರಿಸ್ಕ್ ನ ಅಳೆದು ತೂಗಿ ಹೂಡಿಕೆ ಮಾಡಬಹುದು. ಇದು ಮ್ಯೂಚುವಲ್ ಫಂಡ್ ದಾರಿ. ಇದ್ರ ಜೊತೆಗೆ ಇ ಟಿ ಎಫ್ ಮೂಲಕ ಬಹುಶಃ ಒಂದು ಬಿಲಿಯನ್ ಡಾಲರ್ ಮಾಡೋಷ್ಟಿದೆ. ಅದು ತುಂಬಾ ಕಡಿಮೆ ಲಿಮಿಟ್ ಏನೆ, ಭಾರತೀಯರು ಅದನ್ನು ಬಳಸ್ಕೊಂಡಿರ್ತಾರೆ. ಇದು ಮ್ಯೂಚುವಲ್ ಫಂಡ್ ಮತ್ತೆ ಇ ಟಿ ಎಫ್ ಮೂಲಕ ಮಾಡೋದು.
ಇದು ಬಿಟ್ಟು ಡೈರೆಕ್ಟ್ ಆಗಿ ಅಮೆರಿಕಾದಲ್ಲಿ ಹೂಡಿಕೆ ಮಾಡ್ಬೋದು ನಾವು. ಅದು ಎಲ್ ಆರ್ ಎಸ್ ಅಂತ ರೆಮಿಟೆನ್ಸ್ ಲಿಮಿಟ್ಸ್ ಎಲ್ಲ ಇದೆ. ಬಟ್ ರಿಟೇಲ್ ಇನ್ವೆಸ್ಟರ್ಸ್ ಖಂಡಿತ ಈಗ ಸಾಧಾರಣವಾಗಿ ವರ್ಷಕ್ಕೆ ಒಂದ್ ಸಾವಿರ ಡಾಲರ್, ಎರಡ್ ಸಾವಿರ, ಐದ್ ಸಾವಿರ ಡಾಲರ್ ತರ ಹೂಡಿಕೆ ಮಾಡೋರು ಅಮೆರಿಕಾದಲ್ಲಿ. ರಿಟೇಲ್ ಪ್ಲಾಟ್ಫಾರ್ಮ್ಗಳಿದೆ. ಇದು ಮತ್ತೆ ರೆಕಮೆಂಡೇಶನ್ ಅಲ್ಲ. ಇವತ್ತು ಭಾರತದಲ್ಲಿ ವೆಸ್ಟೆಡ್ ಫೈನಾನ್ಸ್ ಅಂತ ಮತ್ತೆ I N D ಮನಿ ಅಂತ ಕೆಲವು ಪ್ಲಾಟ್ಫಾರ್ಮ್ಗಳಿದೆ. ಅವರು ನಿಮ್ಮ ಇಂಡಿಯಾ ಅಕೌಂಟ್, ಬ್ಯಾಂಕ್ ಅಕೌಂಟ್ ನ ಅಲ್ಲಿಗೆ ಕಾನ್ಫಿಗರ್ ಮಾಡಿಕೊಂಡು ನೀವು ನಿಮ್ಮ ರೂಪಾಯಿನ ಡೆಪಾಸಿಟ್ ಮಾಡಿದ್ರೆ ಅದೇನೋ ಕನ್ವರ್ಷನ್ ಚಾರ್ಜಸ್ ಮತ್ತೆ ಫೋರೆಕ್ಸ್ ಚಾರ್ಜಸ್ ತಗೊಂಡು ಎಷ್ಟೋ ಡಾಲರ್ ಕನ್ವರ್ಟ್ ಮಾಡಿ ನಿಮ್ಮ ಅಕೌಂಟ್ಗೆ ಹಾಕುತ್ತೆ. ಆ ಅಲ್ಲಿ ನೀವು ಅಮೆರಿಕ ಕಂಪನಿಗಳನ್ನಾಗ್ಲಿ ಅಮೆರಿಕ ಇ ಟಿ ಎಫ್ ಗಳನ್ನ ಡೈರೆಕ್ಟ್ ಆಗಿ ಕೊಂಡ್ಕೋಬಹುದು. ಇದು ಎರಡು ದಾರಿ ಇದೆ ನಮಗೆ ಅಂತ ಹೇಳ್ಬೋದು ಸರ್.
ಸರ್, ಇದ್ರ ಜೊತೆ ಲಿಬರಲೈಸ್ಡ್ ರೆಮಿಟೆನ್ಸ್ ಸ್ಕೀಮ್ ಅಂತ ಒಂದು ನಾನು ಇಂಟರ್ನೆಟ್ ಅಲ್ಲಿ ಹುಡುಕುವಾಗ ಒಂದು ಟರ್ಮ್ ಸಿಕ್ತು. ಅದ ಆ ಏನು ಮತ್ತೆ ಅದನ್ನ ಯಾವ ರೀತಿ ಬಳಸ್ಕೋಬಹುದು ಹೂಡಿಕೆದಾರರು?
ಅದೇ ಎಲ್ ಆರ್ ಎಸ್ ಸ್ಕೀಮ್ ನಲ್ಲಿ ಏನಾಗುತ್ತೆ, ನಾವು ಭಾರತದಿಂದ ಇವತ್ತು ಯಾವುದೇ ದೇಶದಲ್ಲಾಗ್ಲಿ ಭಾರತದಿಂದ ನಾವು ಹೊರಗಡೆ ದೇಶಕ್ಕೆ ಎಷ್ಟು ದುಡ್ಡು ಕಳಿಸ್ತೀವಿ ಅನ್ನೋದಕ್ಕೆ ಒಂದು ಕಟ್ಟುಪಾಡುಗಳಿದೆ. ಆ ಎಲ್ ಆರ್ ಎಸ್ ಮೂಲಕ ಏನಾಗುತ್ತೆ, ಬಹುಶಃ ಇನ್ನೂರ ಐವತ್ತು ಅಂದ್ರೆ ಕ್ವಾರ್ಟರ್ ಮಿಲಿಯನ್ ಅಷ್ಟು ನಾವು ಭಾರತದಿಂದ ಹೊರಕ್ಕೆ ಕಳಿಸ್ಬೋದು ಅಂತ ಒಂದು ಇದಿದೆ, ವಿಷಯ ಇದೆ. ಅದು ಇತ್ತೀಚೆಗೆ ಎನ್ಹಾನ್ಸ್ ಆಗಿದೆಯೋ ಗೊತ್ತಿಲ್ಲ ನನಗೆ. ಬಟ್ ಬೇಸಿಕ್ಲಿ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಇವಾಗ ಎಲ್ ಆರ್ ಎಸ್ ಮೊತ್ತವನ್ನ ಮೀರಿ ನೀವು ಹೊರಗಡೆ ಕಳ್ಸಕ್ ಆಗಲ್ಲ. ಆಮೇಲೆ ನಾವು ಟಿ ಸಿ ಎಸ್ ಅಂತ ಟ್ಯಾಕ್ಸ್ ಕಲೆಕ್ಟೆಡ್ ಅಟ್ ಸೋರ್ಸ್ ಅಂತ ಇನ್ನೊಂದು ಕಾನ್ಸೆಪ್ಟ್ ಇದೆ. ಅದೇನ್ ಮಾಡ್ತಾರೆ ಭಾರತ ಸರ್ಕಾರದ ಕಡೆಯಿಂದ, ನೀವೀಗ ನೂರು ಪೌಂಡ್ ಅಥವಾ ನೂರು ಡಾಲರ್ ಕಳಿಸ್ಬೇಕು ಅಂದ್ರೆ ಆ ಬಹುಶಃ ಇಪ್ಪತ್ತು ಪರ್ಸೆಂಟ್ ಅಂತ ಕಾಣುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಹಿಡ್ಕೊಂಡು ಮಿಕ್ಕಿದ ಅಮೌಂಟ್ ನ ಮಾತ್ರ ನೀವು ಹೊರಗಡೆ ಕಳ್ಸಕ್ ಆಗೋದು. ಮತ್ತೆ ನೀವು ಟ್ಯಾಕ್ಸ್ ಫೈಲಿಂಗ್ ಮಾಡಿದಾಗ, ನಿಮ್ಮ financial year closure tax filing ಮಾಡಿದಾಗ ಈ ಟಿ ಸಿ ಎಸ್ ಕಡಿತ ಏನಾಗಿದೆಯಲ್ಲ ಅದನ್ನ ನೀವು ರೀಫಂಡ್ ಪಡ್ಕೋಬಹುದು. ಇದು ಬಹುಶಃ ಏನಕ್ಕೆ ಮಾಡಿದ್ದಾರೆ ಅಂದ್ರೆ, ಒಂದು ಟ್ರ್ಯಾಕ್ ಇರ್ಲಿ, ಎಷ್ಟು ದುಡ್ಡು ಕಳಿಸ್ತಾರೆ, ಎಷ್ಟು ದುಡ್ಡು ದೇಶದ ಒಳಗಡೆ ಇರುತ್ತೆ ಅಂತ ಟ್ರ್ಯಾಕ್ ಇರ್ಲಿ ಅಂತ ಸರ್ಕಾರದ ಕಡೆಯಿಂದ ಇದನ್ನು ಮಾಡಿದ್ದಾರೆ. ಸೊ ಎಲ್ ಆರ್ ಎಸ್ ಮೂಲಕನೂ ನಾವು ಭಾರತದ ಆಚೆ ಹೂಡಿಕೆ ಮಾಡಕ್ಕೆ ಅಮೌಂಟ್ ಕಳಿಸ್ಬೋದಾಗತ್ತೆ. ರಿಟೇಲ್ ಇನ್ವೆಸ್ಟರ್ಸ್ಗೆ ಅಷ್ಟು ದೊಡ್ಡ ಮೊತ್ತ ಆಬ್ವಿಯಸ್ಲಿ ಬೇಕಾಗಲ್ಲ ನಮ್ಗೆ. ಈಗ ಕ್ವಾರ್ಟರ್ ಮಿಲಿಯನ್ ಆಗ್ಲಿ ಹಾಫ್ ಮಿಲಿಯನ್ ಅಷ್ಟು ರಿಟೇಲ್ ಇನ್ವೆಸ್ಟರ್ಸ್ ಕಳ್ಸಕ್ ಆಗೋದು ಇಲ್ಲ. ಹಾಗಾಗಿ ಸಾಮಾನ್ಯ ಹೂಡಿಕೆದಾರರು ಬಹುಶಃ ಈಗ ಒಂದ್ ವರ್ಷಕ್ಕೆ ಈಕ್ವಿಟಿ ಬಡ್ಜೆಟ್ ಒಂದು ಹತ್ತು ಲಕ್ಷ ಅಂತ ಯಾರಿಗಾದ್ರೂ ಇತ್ತಂದ್ರೆ ಹತ್ತು ಲಕ್ಷದಲ್ಲಿ ಬಹುಶಃ ಒಂದ್ ಎರಡು ಲಕ್ಷ ಅಮೆರಿಕನ್ ಮಾರ್ಕೆಟ್ ನಲ್ಲಿ, ಉಳಿದದ್ದನ್ನ ಇಂಡಿಯಾ ಮಾರ್ಕೆಟ್ ನಲ್ಲಿ ಒಂದು ಡೈವರ್ಸಿಫೈ ಮಾಡ್ಕೋಬಹುದು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಈಗ ಅದೇ ನಂದು ಅದೇ ನೆಕ್ಸ್ಟ್ ಪ್ರಶ್ನೆ ಕೂಡ ಅದೇ ಇತ್ತು. ಈಗ ನಮ್ಮ ಫಂಡ್ ಅಲೋಕೇಶನ್ ನಲ್ಲಿ ಆ ವಿದೇಶಿ ಅಥವಾ ಫಾರಿನ್ ಕರೆನ್ಸಿಯಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಬಹುದು, ಇದಕ್ಕೇನಾದ್ರೂ ಸೂತ್ರ ಇದೆಯಾ ಅಂತ?
ಸರ್, ಅಂದ್ರೆ ಈಗ ಫಂಡ್ ಅಲೊಕೇಶನ್ ಅಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ನಾವು ಹೊರಗಡೆ ಹೂಡಿಕೆ ಮಾಡ್ಬೋದು.
ಹ್ಮ್.
ಆಮೇಲೆ ಇದು ಕಾಲ ಕಾಲಕ್ಕೆ ಬದಲಾಗ್ತಿರುತ್ತೆ. ಯಾಕಂದ್ರೆ ಇವತ್ತು ನಾವು ಟೆಕ್ನಾಲಜಿ ಯುಗದಲ್ಲಿ ನೋಡಿದಾಗ ಸರ್, ಇವತ್ತು ಅಮೆರಿಕಾದಲ್ಲಿರೋ ತರ ಕಂಪನಿಗಳು ಈಗ ಈಗ ಎ ಐ ಇದಿರ್ಬೋದು, ಆಯ್ತಾ? ಎ I ಅಲ್ಲಿ ಸಾಕಷ್ಟು ಕೆಲಸನ ಎನ್ವಿಡಿಯಾ ಮತ್ತೆ ಎ ಎಂ ಡಿ ಮತ್ತೆ ಬೇರೆ ಬೇರೆ ಕಂಪನಿಗಳು ಮಾಡ್ತಿದ್ದಾರೆ. ಚೈನಾದಲ್ಲೂ ಈ ತರ ಕಂಪನಿಗಳು ಮಾಡ್ತಿದ್ದಾರೆ. ಈಗ ಡೀಪ್ ಸೀಕ್ ಅಂತ ಒಂದು ಎ ಐ ಬಂದಾಗ. ಬಟ್ ಅಲ್ಲಿ ಹೂಡಿಕೆ ಮಾಡಕ್ಕೆ ಏನೋ ಕಂಪನಿ ಇಲ್ಲ, ಯಾಕಂದ್ರೆ ಯಾವ್ದೋ ಒಂದು ಕಂಪನಿ ಕೆಳಗೆ ಆ ಆ ಪ್ರಾಡಕ್ಟ್ ನ ಬಿಲ್ಡ್ ಮಾಡಿರಲ್ಲ ಚೈನಾದಲ್ಲಿ. ಮತ್ತೆ ಚೈನಾ ಮಾರ್ಕೆಟ್ ನಮ್ಗೆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ, ಅದೊಂಥರ ಕ್ಲೋಸ್ಡ್ ಮಾರ್ಕೆಟ್ ಆಗಿರೋದ್ರಿಂದ. ಸೊ ಹಾಗಾಗಿ ನಮ್ಗೆ ಇವತ್ತು ದೊಡ್ಡ ದೊಡ್ಡ ಟೆಕ್ನಾಲಜಿ ರೆವಲ್ಯೂಷನ್ ಏನಾಗ್ತಿದೆಯೋ ಅದ್ರ ಸುತ್ತ ಹೂಡಿಕೆ ಮಾಡಬೇಕು ಅಂದ್ರೆ ಖಂಡಿತ ಇವತ್ತು ಅಮೆರಿಕ ಅಥವಾ ತಕ್ಕ ಮಟ್ಟಿಗೆ ಯುರೋಪಿಯನ್ ಯೂನಿಯನ್ ಅಲ್ಲಿ ನಮ್ಗೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಇವತ್ತು ಟೆಕ್ನಾಲಜಿ ಪ್ರಪಂಚದಲ್ಲಿ ನೋಡಿದ್ರೆ, ನಾವು ಭಾರತದಲ್ಲಿ ಲೆಕ್ಕ ತಗೊಂಡ್ರೆ ಇವತ್ತು ಭಾರತದ I T services ಕಂಪನಿಗಳು ಸುಮಾರು ಮೂರು ದಶಕಗಳು ಒಂಥರ ಇಡೀ ಭಾರತದ ಮಾರುಕಟ್ಟೆಯ ಲೀಡರ್ ಆಗಿದ್ದವರು ಇವತ್ತು ಬೆಳವಣಿಗೆ ಕಾಣದೇ ಇರುವಂತ ಸ್ಥಿತಿಯಾಗಿ ಬಂದಿದೆ ಇವತ್ತು. ಯಾಕೆಂದ್ರೆ ಅವ್ರು ಬರೀ ಸರ್ವಿಸ್ ಪ್ರೊವೈಡರ್ ಆಗಿದ್ದಾರೆ, ಅವ್ರೇನು ಅಂತ ಪ್ರಾಡಕ್ಟ್ಗಳು ಬಿಲ್ಡ್ ಮಾಡಿಲ್ಲ, ಪ್ರಾಡಕ್ಟ್ಗಳನ್ನ ಮಾರಾಟ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಭಾರತದ ಕಂಪನಿಗಳು, I T ಕಂಪನಿಗಳು, ಉದಾಹರಣೆಗೆ ದೊಡ್ಡ ದೊಡ್ಡ ಕಂಪನಿಗಳಾದ T C S, Infosys, H C L ಎಲ್ಲಾರು ತಮ್ಮ ಅರ್ನಿಂಗ್ಸ್ ಕುಸಿತ ಕಂಡಿದೆ, ತಮ್ಮ ಲಾಭಗಳ ಕುಸಿತ ಕಂಡಿದೆ. ಯಾಕೆಂದ್ರೆ ಸರ್ವಿಸ್ ಮಾರ್ಕೆಟ್ ನಲ್ಲಿ ಇವತ್ತು ಎ ಐ ಎಲ್ಲ ಬಂದಿರೋದ್ರಿಂದ ಸರ್ವಿಸ್ ಮಾರ್ಕೆಟ್ ಬಳಕೆ ಸ್ವಲ್ಪ ಕಡಿಮೆ ಆಗ್ತಿದೆ ಅನ್ನೋದು ಒಂದು ನಮ್ಮ ನಿದರ್ಶನ. ಸೊ ಹಾಗಾಗಿ ಇವತ್ತು ಭಾರತದಲ್ಲಿ ನಾನು ಟೆಕ್ನಾಲಜಿ ರೆವಲ್ಯೂಷನ್ ಅನ್ನ ಕ್ಯಾಪ್ಚರ್ ಮಾಡ್ಕೋತೀನಿ ಅಂದ್ರೆ ಆಪ್ಷನ್ಸ್ ಕಡಿಮೆ ಇದೆ, ಮತ್ತೆ ಕೆಲವು ಆಪ್ಷನ್ಸ್ ಇರೋರು ವ್ಯಾಲ್ಯೂಯೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸೊ ಹಾಗಾಗಿ ಇದೆಲ್ಲ ಬ್ಯಾಲೆನ್ಸ್ ಲೆಕ್ಕ ತಗೊಂಡ್ರೆ ಅಮೆರಿಕಾದಲ್ಲಿ ಒಂದಷ್ಟು ಅವಕಾಶಗಳಿದೆ. ಆ ವೈಯಕ್ತಿಕವಾಗಿ ಕೇಳಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಹೂಡಿಕೆಯನ್ನ ಚಿನ್ನ ಬೆಳ್ಳಿಯಲ್ಲಿ ಮಾಡೋದ್ರ ಜೊತೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಹೂಡಿಕೆಯನ್ನ ಅಮೆರಿಕನ್ ಮಾರ್ಕೆಟ್ ನಲ್ಲಿ ಮಾಡಬಹುದು ಅಂತ ನನಗನ್ಸುತ್ತೆ. ನಾನಂತೂ ಹಾಗೆ ಮಾಡ್ತಿದ್ದೀನಿ. ಮತ್ತೆ ಇದು ರೆಕಮೆಂಡೇಶನ್ ಅಲ್ಲ, ಯಾಕಂದ್ರೆ ನನ್ನ ರಿಸ್ಕ್ ನ ನಾನು ಅನಲೈಸ್ ಮಾಡಿ ಮಾಡ್ಕೊಂಡಿರೋ ಹೂಡಿಕೆ ಇದು. ನಾಳೆ ಒಳ್ಳೇದಾದ್ರೂ ನಾನು ಯಾರಿಗೂ ಕ್ರೆಡಿಟ್ ಕೊಡೋಂಗಿಲ್ಲ, ಕೆಟ್ಟದಾದ್ರೂ ಯಾರನ್ನೂ ಬ್ಲೇಮ್ ಮಾಡೋಂಗಿಲ್ಲ. ಹಾಗಾಗಿ ಸಾಮಾನ್ಯ ಹೂಡಿಕೆದಾರರು ಸ್ಲೋ ಆಗಿ ಶುರು ಮಾಡ್ಲಿ, ಡೈವರ್ಸಿಫಿಕೇಶನ್ ಮಾಡೋದು ಖಂಡಿತ ಒಳ್ಳೇದು, ಅದೇನ್ ತಪ್ಪೇನಿಲ್ಲ ಅದರಲ್ಲಿ. ಹಾಗಾಗಿ ಒಂದಷ್ಟು ಪೋರ್ಷನ್ ಅನ್ನ ಹೊರಗಡೆ ಮಾಡೋದ್ರಲ್ಲಿ ಒಂದು ಆಪ್ಷನ್ ಇಟ್ಕೋಬಹುದು ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಫಾರಿನ್ ಕರೆನ್ಸಿಯಲ್ಲಿ ಇನ್ವೆಸ್ಟ್ ಮಾಡೋದು ಎಲ್ರಿಗೂ ಬೆಸ್ಟ್ ಆಪ್ಷನ್ ಅಥವಾ ಏನಾದ್ರೂ ನಿರ್ದಿಷ್ಟ ಆರ್ಥಿಕ ಗುರಿಗಳನ್ನ ಟಾರ್ಗೆಟ್ ಮಾಡಿಕೊಂಡಿರ್ತಾರಲ್ಲ ಅವ್ರಿಗೆ ಮಾತ್ರ ಬೆಸ್ಟ್ ಅನ್ಸುತ್ತೆ?
ಸರ್, ಒಂದು ಸ್ವಲ್ಪ ರಿಸ್ಕ್ ತಗೊಳಕ್ ರೆಡಿ ಇರೋರು ಫಾರಿನ್ ಅಲ್ಲಿ ಹೂಡಿಕೆ ಮಾಡಬಹುದು ಮೊದಲನೇದು. ಯಾಕಂದ್ರೆ ಇವತ್ತು ಅಮೆರಿಕನ್ ಮಾರ್ಕೆಟ್ ಮೊನ್ನೆ ಏನಾಯ್ತು, ಒಂದ್ ದಿವಸ ಒರಾಕಲ್ ಕಂಪನಿ ಅವರು ಒಂದು ರಿಸಲ್ಟ್ ಅನೌನ್ಸ್ ಮಾಡಿದಾಗ ಸುಮಾರು ನಲವತ್ತು ಪರ್ಸೆಂಟ್ ಒಂದೇ ದಿವಸ ಏರಿಕೆ ಆಯ್ತು.
ಎಸ್ ಸರ್, ಅವರು ಶ್ರೀಮಂತರು ಆಗಿದ್ರು.
ನಲವತ್ತು ಪರ್ಸೆಂಟ್ ಒಂದು ಒಂದು ದಿವಸದ ಅವರು ಲ್ಯಾರಿ ಎಲಿಸನ್ ಇವತ್ತು ಪ್ರಪಂಚದ ಅತಿ ಶ್ರೀಮಂತ ವ್ಯಕ್ತಿ ಆದ್ರು, ಎಲಾನ್ ಮಸ್ಕ್ ನ ಓವರ್ಟೇಕ್ ಮಾಡಿದ್ರು.
ಎಸ್.
ಮತ್ತೆ ನೀವು ಅವತ್ತಿನ ಅವರ ಮಾರ್ಕೆಟ್ ಕ್ಯಾಪ್ ಏನಿತ್ತಲ್ಲ, ಮಾರ್ಕೆಟ್ ಕ್ಯಾಪ್ ಬೆಳವಣಿಗೆ ನೋಡಿದ್ರೆ ಸುಮಾರು ಇನ್ನೂರ ಐವತ್ತು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಒಂದು ದಿವಸದಲ್ಲಿ ಏರಿಕೆ ಆಗಿದೆ. ಅಲ್ಲಿ ಒಂದು ಕಾಂಟೆಕ್ಸ್ಟ್ ಕೊಡ್ಬೇಕಂದ್ರೆ ಇವತ್ತು ಇನ್ಫೋಸಿಸ್, ಟಿ ಸಿ ಎಸ್ ಮತ್ತೆ ಎಚ್ ಸಿ ಎಲ್ ಟೆಕ್ ಭಾರತದ ಮೂರು ದಿಗ್ಗಜ I T ಕಂಪನಿಗಳ ಒಟ್ಟಾರೆ ಮಾರ್ಕೆಟ್ ಕ್ಯಾಪ್ ಏನಿದೆಯೋ ಅಷ್ಟು ಮಾರ್ಕೆಟ್ ಕ್ಯಾಪ್ ಒರಾಕಲ್ ಒಂದು ದಿವಸದಲ್ಲಿ ಏರಿಕೆ ಆಗಿದೆ. ಇದು ಅಮೆರಿಕನ್ ಮಾರ್ಕೆಟಿನ ಶಕ್ತಿ ಇವತ್ತಿರೋದು. ಸೊ ಹಾಗಾಗಿ ನಾವು ರಿಸ್ಕ್ ತಗೊಳಕ್ಕೆ ರೆಡಿ ಇದ್ರೆ, ಯಾಕಂದ್ರೆ ಮೂವತ್ ಪರ್ಸೆಂಟ್ ನಲ್ವತ್ ಪರ್ಸೆಂಟ್ ಏರಿಕೆ ಆಗಿರೋ ಸ್ಟಾಕ್ ನೋಡಿದೀವಿ, ಒಂದೇ ದಿವಸದಲ್ಲಿ ನಲವತ್ತೈವತ್ತು ಪರ್ಸೆಂಟ್ ಬಿದ್ದೋಗೋ ಸ್ಟಾಕ್ ನೋಡಿದೀವಿ ಅಮೆರಿಕಾದಲ್ಲಿ. ಯಾಕಂದ್ರೆ ಅಲ್ಲಿ ಸರ್ಕ್ಯೂಟ್ ಕಾನ್ಸೆಪ್ಟ್ ಸ್ವಲ್ಪ ಬೇರೆ ತರ ವರ್ಕ್ ಆಗುತ್ತೆ. ನಮ್ಮಲ್ಲಿ ಈಗ ಅಪ್ಪರ್ ಸರ್ಕ್ಯೂಟ್ ಲೋವರ್ ಸರ್ಕ್ಯೂಟ್ ಇರುತ್ತೆ.
ಒಂದ್ ದಿವಸ ಯಾವ್ದಾದ್ರು ಪರ್ಟಿಕ್ಯುಲರ್ ಸ್ಟಾಕು ಐದು ಪರ್ಸೆಂಟ್ ಅಥವಾ ಹತ್ತು ಪರ್ಸೆಂಟ್ ಗಿಂತಲೂ ಮೇಲಕ್ಕೆ ಹೋಗೋಂಗಿಲ್ಲ, ಐದು ಅಥವಾ ಹತ್ತಕ್ಕಿಂತಲೂ ಕೆಳಕ್ಕೆ ಹೋಗೋಂಗಿಲ್ಲ ಅಂತ ಸರ್ಕ್ಯೂಟ್ ಹಾಕೊಂಡಿರ್ತೀವಿ. ಆ ಸರ್ಕ್ಯೂಟ್ ರೀಚ್ ಆಯ್ತಂದ್ರೆ ಟ್ರೇಡಿಂಗ್ ಸ್ಟಾಪ್ ಆಗುತ್ತೆ. ನಮ್ಮಲ್ಲಿ ಬೇರೆ ಬೇರೆ ರೂಲ್ಸ್ ಹಾಕೊಂಡಿದೀವಿ ನಾವು. ಇದು ಒಂದು ಕಾರಣ ಏನಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ನ ಕಾಪಾಡಕ್ಕೆ ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಮಲ್ಲಿ ಅಮೆರಿಕ ತರ ದೊಡ್ಡ ದೊಡ್ಡ ಹೂಡಿಕೆದಾರರಾಗ್ಲಿ ಅಥವಾ ಅಮೆರಿಕದ ಪರ್ ಕ್ಯಾಪಿಟಲ್ ಇನ್ಕಮ್ ಇನ್ಕಮ್ಗೂ ನಮಗೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ನಾವು ಸ್ವಲ್ಪ ಪ್ರೊಟೆಕ್ಷನ್ ಇಟ್ಕೊಂಡು ನಮ್ಮ ಮಾರ್ಕೆಟ್ ನಡೆಸ್ಕೊಂಡು ಬರ್ತಾ ಇದೀವಿ. ಆದ್ರೆ ಅಮೆರಿಕದಲ್ಲಿ ಆತರ ಇಲ್ಲದೆ ಇರೋದ್ರಿಂದ ನಿಮಗೆ ಇಪ್ಪತ್ತ್ ಮೂವತ್ ಪರ್ಸೆಂಟ್ ಅಪ್ಸೈಡ್ ಸಿಗ್ಬೋದು, ಇಪ್ಪತ್ತ್ ಮೂವತ್ ಪರ್ಸೆಂಟ್ ಡೌನ್ ಸೈಡ್ ಸಿಗ್ಬೋದು. ಆ ರಿಸ್ಕ್ ರೆಡಿ ಇದ್ರೆ ಮಾತ್ರ ಹೊರಗಡೆ ಹೂಡಿಕೆ ಮಾಡಬೇಕು ಅಂತ ನನ್ಗೆ ಹೇಳ್ಬೋದು.
ಓಕೆ ಸರ್, ಕೊನೆಯದಾಗಿ ಇನ್ವೆಸ್ಟ್ ಮಾಡೋರಿಗೆ ಏನ್ ಸಲಹೆ ಕೊಡ್ತೀರಿ?
ಸರ್, ಹೊಸದಾಗಿ ಗ್ಲೋಬಲ್ ಇನ್ವೆಸ್ಟಿಂಗ್ ಮಾಡಬೇಕು ಅಂತ ಇರೋರು ಕಡ್ಡಾಯವಾಗಿ ಮ್ಯೂಚುವಲ್ ಫಂಡ್ ಮಾರ್ಗವಾಗಿ ಮಾತ್ರ ಮಾಡ್ಲಿ. ಆ ಮ್ಯೂಚುವಲ್ ಫಂಡ್ ಯಾವಾಗ್ಲೂ ಓಪನ್ ಇರಲ್ಲ. ಈಗ ಬಹುಶಃ ಓಪನ್ ಇದೆ ಅಂತ ನಾನು ಕೆಲವು ಸುದ್ದಿ ನೋಡಿದೆ. ನಾನೊಂದ್ ಎರಡು ಮೂರು ಫಂಡ್ ಒಳಕ್ ಹೋದಾಗ ಹೊಸ ಇನ್ವೆಸ್ಟ್ಮೆಂಟ್ ತಗೊಳ್ತಿದ್ದಾರೆ ಅಂತ ಅನ್ಸ್ತು. ಸೊ ಈ ತರ ಟೈಮ್ ಇದ್ದಾಗ ಎಸ್ ಐ ಪಿ ಆಗ್ಲಿ ಲಂಸಮ್ ಆಗ್ಲಿ ಮಾಡ್ಬೋದು. ನಿಮಗೆ ಫಾರಿನ್ ಮಾರ್ಕೆಟ್ ಅರ್ಥ ಆಗದೆ ಅಥವಾ ನೀವು ಆ ಫೀಲ್ಡ್ ನಲ್ಲಿ ಕೆಲಸನೇ ಮಾಡ್ತಿಲ್ಲ, ನಿಮಗೆ ಅಮೆರಿಕನ್ ಮಾರ್ಕೆಟ್ ಬಗ್ಗೆ ಏನೂ ಐಡಿಯಾ ಇಲ್ಲ ಅಂದ್ರೆ ಖಂಡಿತ ಹೂಡಿಕೆ ಮಾಡಕ್ ಹೋಗ್ಬೇಡಿ. ಹೂಡಿಕೆ ಶುರು ಮಾಡ್ತೀವಿ, ನಿಧಾನಕ್ಕೆ ಅರ್ಥ ಮಾಡ್ಕೊಳ್ತೀವಿ ಅಂದ್ರೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಎಕ್ಸ್ಪೋಜರ್ ತಗೊಂಡು ಅದು ಮ್ಯೂಚುವಲ್ ಫಂಡ್ ಮತ್ತೆ ಇ ಟಿ ಎಫ್ ಮೂಲಕನೇ ತಗೊಳಕ್ ಶುರು ಮಾಡಿ. ಮಾರ್ಕೆಟ್ ಅರ್ಥ ಆದ್ಮೇಲೆ ಎಲ್ ಆರ್ ಎಸ್ ಮೂಲಕ ಆಗ್ಲಿ ಬೇರೆ ಬೇರೆ ಮಾರ್ಗಗಳಲ್ಲಿ ಡೈರೆಕ್ಟ್ ಇನ್ವೆಸ್ಟಿಂಗ್ ಮಾಡ್ಬೋದು. ಆ ರಿಸ್ಕ್ಗೆ ರೆಡಿ ಇರಬೇಕು. ಶುರು ಮಾಡೋರು ಖಂಡಿತ ಮ್ಯೂಚುವಲ್ ಫಂಡ್ ಮಾರ್ಗವಾಗಿ ಹೋಗ್ಲಿ ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಫಾರಿನ್ ಕರೆನ್ಸಿ ಮತ್ತು ಡಾಲರ್ನಲ್ಲಿ ಯಾವ ರೀತಿ ಹೂಡಿಕೆ ಮಾಡಬೇಕು, ಯಾವ ರೀತಿ ಲಾಭ ತಗೋಬೇಕು ಅನ್ನೋದನ್ನ ಕಳಿಸ್ ತಿಳಿಸ್ಕೊಟ್ರಿ. ಮತ್ತೆ ರಿಸ್ಕ್ ಅನ್ನ ಯಾವ ರೀತಿ ನಿರ್ವಹಿಸಬೇಕು ಅನ್ನೋದನ್ನ ಹೇಳ್ಕೊಟ್ರಿ. ಇದು ನಮ್ಮ ವೀಕ್ಷಕರಿಗೂ ಅನುಕೂಲ ಆಗುತ್ತೆ ಅಂತೇಳಿ ನಾ ಅನ್ಕೊಂಡಿದ್ದೀನಿ. ಇದೇ ರೀತಿ ಮತ್ತೊಂದು ವಿಡಿಯೋ ಜೊತೆ ನಿಮ್ ಜೊತೆ ನಾನು ET Kannada ವೀಕ್ಷಕರ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.